ಆಶಯದಿಂದ ಚೋಕ್ ಆಗ್ತಾ ಇದೆ ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ ಕರೆಸಿ ನಿಮ್ ಮುಂದೆ ಕೂರಿಸಿ ಹೇಳಿದಿನಿ ಇನ್ನೇನ್ ಮಾಡ್ಬೇಕು ನಿಮ್ಗೆ ಇವಾಗ ನೀವೇ ಅವ್ರಿಗೆ ಇನ್ ಪಿನ್ ನೋಡಿತೀರಾ ಅಬ್ಜೆಕ್ಷನ್ ಮಾಡ್ರಿ ಅಂತ ಅವ್ರಿಗೆ ನೀವೇ ಪಿನ್ ನೋಡಿತೀರಾ ಅಬ್ಜೆಕ್ಷನ್ ಮಾಡಿ ಅಂತ ಈಗ ಒಟ್ನಲ್ಲಿ ನಿಮ್ದು ಇದು ನಿಮ್ದು ಪಾಯಿಂಟ್ ಸಾಬೀತ್ ಆಗ್ಬೇಕಲ್ಲ ಏನ್ ಹೇಳಿ ಅಮ್ಮ ಏನ್ ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋದು ಏನಿದೆ ಹೇಳಿ ಅಮ್ಮ ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು ಜನಕ್ಕೆ ಸಾಯಿಸೋದೇ ನಿಮ್ ಉದ್ದೇಶನ ಏನ್ ಹೇಳಿ ಅಮ್ಮ ನಮ್ಗೆ ಹೇಳಿದ್ರಲ್ಲಿ ಇಲ್ಲ ನೀವ್ ಹೇಳಿದ್ರಿ ಹಿಂಗ್ ಹೇಳಿದ್ರಿ ನಾವು ಎಷ್ಟು ಮಾಡಿದೀವಿ ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ ಮತ್ತೆ ಏನ್ ಕಷ್ಟ ಏನ್ ಹೇಳಿದ್ ಮಾಡೋದಿಕ್ಕೆ ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು ತಾವು ಸುಮ್ಮನೆ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ ಅರ್ಥನೇ ಆಗೋದು ನನ್ ಏನ್ ನಮಗೇನು ಅರ್ಥ ಆಗ್ಲಿಲ್ಲ ಅದನ್ನಾದ್ರೂ ಅರ್ಥ ಮಾಡಿಸ್ಬೇಕು ಏನು ಸುಮ್ಮನೆ ದಿನ ಬೆಳಿಗ್ಗೆ ಬರೋದು ಅಟೆಂಡೆನ್ಸ್ ಹಾಕೋದು ಮನೆಗೆ ಹೋಗೋದು ಇದೇ ಕೆಲಸ ನಿಮ್ದು ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದ್ದೀನಿ ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋ ವಿಷಯ ಏನಮ್ಮ ಮತ್ ಯಾಕೆ ಮಾಡಲಿಲ್ಲ ಯಾಕಮ್ಮ ಮಾಡ್ಲಿಲ್ಲ ಹೇಳಿದ ಅಲ್ಲಿಗೆ ನಿಮ್ಗೆ ಲೆಕ್ಕಕ್ಕಿಲ್ಲ ಮತ್ ಇನ್ನೇನು ಅರ್ಥ ಏನು ಬೇರೆ ಅರ್ಥ ಏನು ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನೇ ಆಟಿಟ್ಯೂಡ್ ನಿಮ್ದು ಎಷ್ಟು ದಿನ ಆಯ್ತು ನಾನು ನಿಮ್ಗೆ ಹೇಳಿ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಹೌದಲ್ವಾ ಯಾಕೆ ಮಾಡಲಿಲ್ಲಮ್ಮ ಯಾಕೆ ಮಾಡಲಿಲ್ಲ ಹೇಳಿ ಅವ್ರು ನಿಮ್ಮ ಮುಂದೆನೆ ಕೂರ್ಸಿದ್ನಲ್ಲಮ್ಮ ಇನ್ನೇನ್ ಕೋಆರ್ಡಿನೇಷನ್ ನಿಮ್ಗೆ ಒಬ್ರಿಗೊಬ್ರು ಮಾತಾಡೋದಕ್ಕೆ ನಿಮ್ಗೆ ಈಗೋ ನಾನೇನು ಅವ್ರ ಹತ್ರ ಮಾತಾಡ್ಬೇಕು ಅದಕ್ಕೆ ನಾನೇ ಕರೆಸಿ ಕೂರ್ಸಿದ್ನಲ್ಲಮ್ಮ ಇಬ್ಬರಿಗೂ ಎದುರು ಬದ್ರೆ ಕೂರ್ಸಿದ್ನ ಇಲ್ವೋ ಬಟ್ ಇನ್ನೇನು ಕೋಆರ್ಡಿನೇಷನ್ ಮಾಡ್ಕೋಬೇಕು ನಿಮ್ ಕೆಲಸ ಇನ್ನೇನು ಏನ್ ಅಮ್ಮ ನನ್ಗೆ ಅರ್ಥ ಆಗ್ತಾ ಇಲ್ಲ ಸುಮ್ಮನೆ ದಯವಿಟ್ಟು ಬಾಯ್ ಬಿಟ್ಟು ಮಾತಾಡಿ ಇಷ್ಟಿನ ದಿನ ಏನ್ ಮಾಡ್ತಾ ಇದ್ರಿ ಯಾಕೆ ಮಾಡ್ಲಿಲ್ಲ ಯಾವ ಲೇಖರು ಹೇಳಿದ್ರು ನನ್ನ ಮುಂದೆ ಬಂದು ಹೇಳಿ ನನ್ನ ಮುಂದೆ ಹೇಳಿದ್ರು ಅವ್ನ ನಿಮ್ ಮುಂದೆ ಕರ್ಸಿದ್ನಲ್ಲ ನಾನು ಇದ್ನಲ್ಲ ಏನ್ ಹೇಳಿದ್ರು ಅವತ್ತು ಇವಾಗ ಅವ್ರ ಮೇಲೆ ಯಾಕೆ ನೆಪ ಹೇಳ್ತಾ ಇದ್ದೀರಿ ನೀವು ಅಲ್ಲಿ ಏನು ಅಲ್ಲಿ ಆ ಸ್ಟ್ರಗಲ್ ಇರೋದು ಇಲ್ಲಿ ಸ್ಟ್ರಗಲ್ದಲ್ಲಿ ಹೋಗ್ಲಿ ಅಂತ ಹೇಳಿದ್ರೆ ಹೆಂಗ ಹೋಗುತ್ತೆ ಏನ್ ಮ್ಯಾಜಿಕಾ ನೀವೇನು ಇಂಜಿನಿಯರಾ ಅಥವಾ ಮ್ಯಾಜಿಷಿಯನ್ನ ನೀವು ನನ್ಗೆ ಏನಪ್ಪ ಇದು ಬೇಜವಾಬ್ದಾರಿ ಲಿಮಿಟ್ ಇಲ್ಲ ಏನ್ ಅನಾಹುತ ಆಗುತ್ತೆ ವರ್ಷ ಮಳೆ ಬರುತ್ತೆ ಜಾಸ್ತಿ ಮನೇಲಿ ಕೂಡ ಗಿಣಿಗೆ ಪಾಠ ಹೇಳಿದಂಗೆ ಹೇಳಿದ್ರು ತಲೆಗೆ ಹೋಗಲ್ಲ ಅಂದ್ರೆ ಕೆಲಸ ಮಾಡೋದು ನಾವು ಇಷ್ಟು ಬೇಜವಾಬ್ದಾರಿ ತನ ಇಟ್ಕೊಂಡು ಅದ್ ಏನ್ ಮಾಡಕ್ ಬಂದಿದ್ದೀರಿ ನೀವು ನನಗೆ ಗೊತ್ತಿಲ್ಲ ಅಂತ ಏನು ಒಂದೊಂದು ಕೆಲ್ಸಕ್ಕೂ ನಾವು ಬಂದು ನಿಮ್ಮ ಹತ್ರ ಹಿಂದ್ಗಡೆ ನಿಂತ್ಕೋಬೇಕು ಮೇಸ್ತ್ರಿ ಕೆಲಸ ನಾವು ಮಾಡ್ಬೇಕಾಗಾದ್ರೆ ಒಂದೊಂದು ಕೆಲಸನೂ ನಾವು ಬಂದು ನಿಮ್ಮಿಂದ ಹಿಂದೆ ಓಡಾಡ್ತಾ ಇರ್ಬೇಕು ಅಲ್ವೇನಮ್ಮ ನೀವ್ ಹೇಳೋದ ಅಂತ ಅಷ್ಟೇ ತಾನೇ ಅಲ್ವಾ ನಿಮ್ಗೆ ಯಾವ್ದಾವ್ದು ಹೇಳಿದೀವಿ ಬಂದು ಹಿಂದ್ಗಡೆ ನಾವು ಕೂತ್ಕೊಂಡು ನೋಡ್ಬೇಕು ನಮ್ಗೆ ಬೇರೆ ಕೆಲಸ ಇಲ್ಲ ಬೇರೆ ಕಾರ್ಯ ಇಲ್ಲ ನಮ್ಗೆ ನಿಮ್ಗೆ ಕೊಟ್ಟಿರೋ ಕೆಲಸನ ನಾನು ಮೇಸ್ತ್ರಿ ಕೆಲ್ಸ ಮಾಡ್ಬೇಕ ನಿಮ್ಗೇನ್ ಜವಾಬ್ದಾರಿ ಇಲ್ವಲ್ಲ ಯಾರ್ಗೇನಾದ್ರೆ ಆಗಲಿ ಯಾರ ಮನೆಗೆ ನೀರ್ ನುಗ್ಲಿ ಯಾರ ಮನೆಗ್ ಬಿದ್ದೋಗ್ಲಿ ಪರವಾಗಿಲ್ಲ ನಿಮ್ಗೇನ್ ಆಗೋದಿಲ್ವಲ್ಲ ಮಳೆ ಬರುತ್ತೆ ಮಳೆ ಬರುತ್ತೆ ಈ ವರ್ಷ ಅಂತ ಹೇಳ್ತಾನೆ ಇದೀವಿ ಕಡೆಯಿಂದ ಕ್ಲಿಯರೆನ್ಸ್ ಕೂಡ ಮಾಡೋದಿಲ್ಲ ಅಂತ ಹೇಳಿದ್ರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ